ಇವರು ಮಂಜುನಾಥ್ ಬರ್ಬೇಕು.
ಹೌದಾ, ಸರಿ ಅಣ್ಣ, thank you. ಹೆಸರು?
ರಾಜಪ್ಪ.
ಅಣ್ಣ, ಈಗಿತ ಬೆಂಗಳೂರು ಯಾರು ಬರ್ತಾರಣ್ಣ Prime Minister?
BJP Modi.
ಏನ್ ಮಾಡೋರ ಅಣ್ಣ ಅವರು?
ಏನ್ ಮಾಡವ್ರೆ, ಅದೇನ್ ಮಾಡ್ತಾವ್ರೆ.
ಅದೇ ಏನ್ ಮಾಡೋರು ಏನಾದ್ರು ಒಂದ್ ಹೇಳ್ರಿ.
ಏನು ಮಾಡಿಲ್ಲ.
ಇನ್ನು ಮಾಡಿಲ್ಲ. ಈಗ ಮುಂದೆ ಬಂದ್ರೆ ಏನಾದ್ರು ಮಾಡ್ಬೋದು.
ಮಾಡಿದ್ರೆ ಅವ್ ಗೊತ್ತಾಗುತ್ತೆ.
ಹಾ, ಸರಿ ಅಣ್ಣ. ಹನುಮಂತಪ್ಪ, ಈಗಿತ ಯಾರು ಬರ್ಬೇಕು ಮಿನಿಸ್ಟ್ರು?
ನಮ್ಗೆ ಮೋದಿ ಬರ್ಬೇಕ್ರಿ.
ಮೋದಿ ಬರ್ಬೇಕು. ಏನ್ ಮಾಡೋರೆ?
ಒಳ್ಳೇದೇ ಮಾಡೋರೆ.
ಅದೇ ಏನ್ ಮಾಡೋರು ಏನಾದ್ರು ಒಂದ್ ಹೇಳ್ರಿ.
ಅಕ್ಕಿ ಫ್ರೀಯಾಗ ಕೊಡ್ತಾರೆ.
ಅಕ್ಕಿ ಕಾಂಗ್ರೆಸ್ ಎಲ್ಲ ಕೊಟ್ಟಿದ್ದು ಮನಮೋಹನ್ ಸಿಂಗ್.
ಎಲ್ಲನ ಉಂಟ ಮೋದಿ ಕಳ್ಸಿರೋದು.
ಮೋದಿ
ಅವ್ನು ಕೊಡ್ತಿದ್ರೆ ಇವ್ರು ಎಲ್ಲಿ ಕೊಡೋರು?
ಅಲ್ಲ, ಮನಮೋಹನ್ ಸಿಂಗ್ 2014ರಲ್ಲಿ ಬಿಟ್ಟಿರೋದಲ್ವಾ?
ಬಿಟ್ಟಿರ್ಬೋದು ಅಷ್ಟೇ.
ಬಿಟ್ಟಿರ್ಬೋದು ಅಷ್ಟೇ.
ನಾಯಕನ ಯಾರು?
ಹಾ, ಸರಿ, ಓಕೆ.
ನಮ್ಮ ಬೆಂಗಳೂರು ಗ್ರಾಮಾಂತರ ಇದರಲ್ಲಿ ಯಾರು ಬರ್ತಾರೆ?
ಡಾಕ್ಟರ್ ಮಂಜುನಾಥ್.
ಡಾಕ್ಟರ್ ಮಂಜುನಾಥ್ ಬರ್ತಾರಾ?
ಯಾರು ಬರ್ಬೇಕು?
ನಮ್ ಡಾಕ್ಟರ್ ಬರ್ಲಿ.
ಡಾಕ್ಟರ್. ಹಾ, ಸರಿ ತಾತ, ಓಕೆ, thank you.
Prime Minister ಹೇಳಕ್ಕಾಗಲ್ಲ, ಇವರೇ ಬರ್ತಾರೆ, ಮೋದಿನ.
ಮೋದಿನೇ. ಇಲ್ಲಿ ಸುರೇಶ್ PM Modi. ಸರಿ ಅಣ್ಣ, thank you.
ಯಾರು ಮಾತಾಡ್ತಾರೆ? ಅಯ್ಯಮ್ಮ ಎಲ್ಲ ಅಡಿಕೆ ಹಾಕೋ ಕಾಸು ಇಟ್ಕೊಳ್ಳೋ ಸುಮ್ನೆ. ಏಯ್, ಕೇಳೆ ಸಾಕು. ಏಯ್, ಇರಪ್ಪ, ಗೋಪಾಲ ಕೆಲ್ಸ.
Prime Minister ಯಾರಾಗ್ಬೇಕಣ್ಣ?
ಸರ್, Prime Minister ನಮ್ಗೆ ಯಾರಾತಾರೋ ನಮ್ಗೆ ಗೊತ್ತಿಲ್ಲ ಸರ್. ನಮ್ಮ ಕ್ಷೇತ್ರದಲ್ಲಿ ನಮ್ಮ ಇದಕ್ಕೆ ನಮ್ಗೆ ಒಳ್ಳೆಯವರು ಬಂದ್ರೆ ನಮ್ಗೆ ಇದು ಸಾಕು ಸರ್. ಯಾರು ಬರ್ತಾರೋ ಗೊತ್ತಿಲ್ಲ.
ಮಂಜುನಾಥ, DK Suresh ಇಬ್ರಲ್ಲೊಬ್ರು.
ಸರ್, ಅದು ನಾವು ಏನ್ ಗೊತ್ತಾ, ಏನು ಹೇಳಕ್ಕಾಗಲ್ಲ ಸರ್.
ಏನು ಹೇಳಕ್ಕಾಗಲ್ಲ. ಇಲ್ಲ, ನಿಮ್ಗೆ ಯಾರು ಬರ್ಬೇಕು?
ನಿಮ್ಗೆ ಯಾರು ಬರ್ಬೇಕು ಅದನ್ನ ಹೇಳಿ, ಪರವಾಗಿಲ್ಲ.
ಯಾರು ಬರ್ಬೇಕು?
ಸರ್, ಯಾರು ಬಂದ್ರು ನಮ್ಗೆ ಒಳ್ಳೇದ್ ಮಾಡೋದ್ ಬೇಡ, ಸಮಾಜಕ್ಕೆ ಸಮಾಜ ನಮ್ಗೆ ನಮ್ ಸಮಾಜ ಚೆನ್ನಾಗಿದ್ರೆ ಸಾಕು.
ಸರಿ ಅಣ್ಣ, ಓಕೆ.
ಹೌದು, ನಮ್ ಫ್ಯಾಮಿಲಿನೇ ಚೆನ್ನಾಗಿರ್ಬೇಕು ಅನ್ನೋದು ನಮ್ ಬೇಡ ಸರ್.
ಹೌದಣ್ಣ, ಹೌದಣ್ಣ, ಕರೆಕ್ಟ್. ಒಂದ್ ವಿಡಿಯೋ ಬರೋ ನನ್. ಅಣ್ಣ, ನಿಮ್ಮ ಹೆಸರು?
ಸಂಗಪ್ಪ.
ಅಣ್ಣ, Prime Minister ಯಾರಾಗ್ಬೇಕಣ್ಣ?
Prime Minister ನಮ್ಗೆ ಮೋದಿ ಅವರೇ ಬರ್ಬೇಕು.
ಮೋದಿ ಅವರೇ. ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ?
ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಒಳ್ಳೆಯವರು.
ಡಾಕ್ಟರ್ ಮಂಜುನಾಥ್ ಅವರೇ, ಸುರೇಶ್ ಅವರೇ. ಒಳ್ಳೆಯವರು. ಇವರು DK Suresh ಇಷ್ಟು ವರ್ಷ ಇದ್ರಲ್ಲ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಏನ್ ಹೇಳಕ್ಕಾಗತ್ತೆ ಸರ್, ಇವಾಗ ನಮ್ಗೆ ಮೇಲ್ಗಡೆ ಪ್ರಧಾನಮಂತ್ರಿ ಇದ್ದಾರೆ, ಅವರು ಆಚೆ ಬರ್ಬೇಕಷ್ಟೇ.
ಅಷ್ಟೇ. ಸರಿ ಅಣ್ಣ, ಓಕೆ, ಬರೋಣ. ಅಣ್ಣ, ನಿಮ್ಮ ಹೆಸರೇನು?
ನಮ್ಮ ಹೆಸರು ನಾರಾಯಣ ಅಂದ್ಬಿಟ್ಟು.
ಅಣ್ಣ, Prime Minister ಯಾರಾಗ್ಬೇಕಣ್ಣ?
Prime Minister ಯಾರು ಆಗ್ಬೇಕು ಅಂದ್ರೆ ಇವಾಗ ಯಾರವರೇ ಅವರೇ ಬಂದ್ರೆ ಪರವಾಗಿಲ್ಲ.
ಮೋದಿ. ಇಲ್ಲಿ ನಮ್ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್, DK Suresh ಯಾರು ಬರ್ಬೇಕು?
ಮಂಜುನಾಥ ಬರ್ಲಿ.
ಮಂಜುನಾಥ ಬರ್ಲಿ ಅಂತೀರಾ? ಸರಿ ಅಣ್ಣ, ಓಕೆ.
ಎಲ್ಲ ನಮ್ಗೆ ಬೇಕಾ?
ಸರಿ ಬಿಡ್ರಿ, ಕೇಳ್ರಿ. ಅಣ್ಣ, ನಿಮ್ಮ ಹೆಸರು?
ಮಹಮೂದ್ ಅಂತ.
ಅಣ್ಣ, ಯಾರು ಬರ್ಬೇಕಣ್ಣ Prime Minister?
ಯಾರು ಬರ್ಲಿ, ಒಳ್ಳೆ ಇದ್ ಮಾಡ್ಲಿ ಸಮಯ.
ಈಗ ನಮ್ಮ ಬೆಂಗಳೂರು ಗ್ರಾಮಾಂತರ
ಗ್ರಾಮಾಂತರದಲ್ಲಿ ಮಂಜುನಾಥ್ ಇದಾರೆ, DK ಇದಾರೆ, ನಿಮ್ಗೆ ಯಾರು ಬರ್ಬೇಕು?
ಯಾರಿದ್ರು ಸರಿ ನಡೆಯುತ್ತೆ, ಚೆನ್ನಾಗಿ.
ಇಲ್ಲ, ಇಷ್ಟು ವರ್ಷ DK ಇದ್ರು, ಇವಾಗ ಡಾಕ್ಟರ್ ಬಂದಿದ್ದಾರೆ, ನಿಮ್ಮ ಅಭಿಪ್ರಾಯ?
DK ಇದ್ರೆ ಚೆನ್ನಾಗೈತಿ ಇವಾಗ.
DK ಅಂತೀರಾ?
ಇರೋದ್ರೆ ಅವರೇ. ಯಾಕಂದ್ರೆ ಡಾಕ್ಟರ್ ಕೆಲಸ ಡಾಕ್ಟರ್ ಮಾಡ್ಬೇಕು, ಇವ್ರ ಕೆಲಸ ಇವ್ರು ಮಾಡ್ಬೇಕು.
100% ಅಣ್ಣ.
ಅಲ್ವಾ?
ಸರಿ, ಬರೋಣ ಅಣ್ಣ.
Okay, thank you.
ಇಂಥವನ್ನ ಅಂತ ನಾವು ಹೇಳಕ್ ಆಗಲ್ಲ.
ಆಗಲ್ಲ, ಕರೆಕ್ಟ್ ಮಾತಾಡ ಅಣ್ಣ.
ಅನಿಸಿಕೆ.
ಅದು ನಾವು ಇವಾಗ ಹೇಳಲ್ಲ.
ಹೇಳಲ್ಲ, ಮುಂದೆ ಬಂದ್ಮೇಲೆ ನಾಳೆ ನೋಡ್ಕೊಳ್ಳಿ. ಹಾ, ಸರಿ ಅಣ್ಣ, ಓಕೆ.
ಅವ್ರನ್ನ ಕೇಳ.
ಇಲ್ಲ, ಅಣ್ಣ ಕೇಳೋಣ, ವಿಡಿಯೋ ಮಾಡ್ಕೊಳ್ಳಿ.
ಇರ್ಲಿ.
ಅಣ್ಣ, ನಿಮ್ಮ ಹೆಸರು?
ರಾಮಚಂದ್ರ ಅಂದ್ಬಿಟ್ಟು, ರಾಯರು ನಾವು.
ರಾಯರು. ಹಾ, ನಿಮ್ಗೆ ಯಾರು ಬರ್ಬೇಕು ಅಂತ ಅಣ್ಣ ಈಕಿತ?
ಅಣ್ಣ, ಈ ಕಿತ ಇವಾಗ ನಮ್ಗೆ ಇವಾಗ ಯಾರು ಒಳ್ಳೇದ್ ಮಾಡವ್ರೆ, ಯಾರು ಕೆಟ್ಟದ್ ಮಾಡವ್ರೆ ಗೊತ್ತು ಗೊತ್ತು.
Prime Minister ಯಾರಾಗ್ಬೇಕು ಅಂತ?
ಇವಾಗ ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ, ಕರ್ನಾಟಕಕ್ಕೆ ಯಾರು ಒಳ್ಳೇದ್ ಮಾಡವ್ರ ಅವರು ಮಾಡ್ತಾರೆ, ಅರ್ಥ ಆಯ್ತಾ? ನಮ್ಗೆ ಯಾರು ಇವಾಗ ಎಲ್ಲಾರ್ಗು ಸಹಾಯ ಮಾಡ್ತಾವ್ರೆ, ಅವ್ರು ಬಂದ್ರೆ ಇನ್ನೂ ಒಳ್ಳೇದು.
ಓಕೆ, ಗ್ರಾಮಾಂತರದಲ್ಲಿ ಮಂಜುನಾಥ್, DK ನಿಂತಿದ್ದಾರೆ. ಯಾರು ಬರ್ಬೇಕು ಇಲ್ಲಿ ನಿಮ್ಗೆ ಬೆಂಗಳೂರು ಗ್ರಾಮಾಂತರದಲ್ಲಿ?
ಇವಾಗ ಗ್ರಾಮಾಂತರದಲ್ಲಿ ಇವಾಗ DK ಬಂದ್ರು ಪರವಾಗಿಲ್ಲ.
ಯಾಕಂದ್ರೆ ಇಷ್ಟು ವರ್ಷ ಅವ್ರು ಮಾಡಿದ್ದಾರೆ.
ಮಾಡವ್ರಲ್ಲ, ನಾವ್ ಅವ್ರ ಅನ್ನ ತಿನ್ಬಿಟ್ಟು ನಾವ್ ಇಲ್ಲ ಅನ್ನಕ್ ಹೌದಾ ಇಲ್ವಾ?
ನಿಜ ಅಣ್ಣ, ನಿಜ. ಹೌದಾ?
DK ಸುರೇಶ ಬರ್ಬೇಕು ಬೆಂಗಳೂರು ಗ್ರಾಮಾಂತರ ಅಂತ ಹೇಳ್ತೀರಾ?
ಬರ್ಬೇಕು.
ಸರಿ ಅಣ್ಣ, ಓಕೆ, ಬರೋಣ.
ಹೆಸರು ಕೇಳಿ.
ತಾತ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ತಾತ?
ಮರಿಯಪ್ಪ.
ತಾತ, Prime Minister ಯಾರಾಗ್ಬೇಕು ತಾತ ಇವಾಗ?
ಮೋದಿ ಆಗ್ಬೇಕು ಸರ್.
ಮೋದಿ ಆಗ್ಬೇಕು. ಏನ್ ಮಾಡೋರ್ ತಾತ?
ಎಲ್ಲ ದೇಶಕ್ಕೆ ಅವರೇ ಇವಾಗ ಬಾಳ್ತಾವ್ರಲ್ಲ.
70 ವರ್ಷದಿಂದ ಕಾಂಗ್ರೆಸ್ ಅವ್ರು ಮಾಡೋರಲ್ಲ ತಾತ.
ಅವ್ರು ಮಾಡೋರು, ಇವಾಗ ಇವರು ಪಾಪ ಇವರು ಮಾಡ್ತಾರಲ್ಲ.
ಏನ್ ಮಾಡೋರೆ?
ಏನು ಮಾಡಿಲ್ಲ ಇವರು.
ಏನ್ ಮಾಡೋರು ನೀವ್ ಹೇಳ್ರಿ ಒಂದು.
ಅಲ್ಲ, ಅವ್ರು ಮಾಡಿರೋದು ಅವ್ರಿಗೆ ಇದು ಗೊತ್ತಾದೈತೆ ನಮ್ಗೆ.
ಸರಿ, ಇವಾಗ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್, DK Suresh ನಿಂತಿದ್ದಾರೆ. ಇವರಿಬ್ರಲ್ಲಿ ಯಾರು ಬರ್ಬೇಕು ನಿಮ್ಗೆ ಗ್ರಾಮಾಂತರದಲ್ಲಿ? ಡಾಕ್ಟರ್ ಇವಾಗ ಬಂದಿದ್ದಾರೆ, DK Suresh ಅಳುಬ್ರು, ಇವರಿಬ್ರಲ್ಲಿ ಯಾರು ಬರ್ಬೇಕು?
ಯಾರು ಹೊಸಬರು ಬಂದ್ರೆ ಏನೋ, ಹೊಸಬರು ಬರ್ಬೇಕಲ್ಲ.
ಹೊಸರು ಬರ್ಬೇಕಂತೀರಾ? ಡಾಕ್ಟರ್ ಮಂಜುನಾಥ್ ಬರ್ಬೇಕು ಅಂತೀರಾ?
ಬರ್ಬೇಕು.
ಸರಿ ತಾತ, ಓಕೆ, ಬರೋಣ.
ಹೆಸರು ಕೇಳಿ.
ಅಕ್ಕ ನಮಸ್ಕಾರ. ಅಕ್ಕ, ಇವಾಗ ಮುಂದೆ Prime Minister ಯಾರಾಗ್ಬೋದಕ್ಕ?
ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ ಎಲ್ಲದಕ್ಕೂ ಅಂತ ಅನಿಸ್ತೈತೆ.
ಹೌದಾ? ಬಿಜೆಪಿ ಅವ್ರೇನು ಮಾಡಿಲ್ವಾಗ?
ಯಾರಿಗೇನ್ ಮಾಡಿದಾರೋ ನಮಗ್ ಗೊತ್ತಿಲ್ಲ. ಇವಾಗೆಲ್ಲ ಸರ್ಕಾರ ಜನಗಳೆಲ್ಲ ಹೇಳ್ತಾ ಇರೋದು ಕಾಂಗ್ರೆಸ್ ಬಗ್ಗೆ ಹೇಳ್ತಾ ಇದಾರಲ್ಲ.
ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್, DK Suresh ನಿಂತಿದ್ದಾರೆ. ಇದ್ರಲ್ಲಿ ಯಾರು ಬರ್ಬೇಕು ಅಂತ ಹೇಳ್ತೀರಾ?
DK Shivakumar ಬಂದ್ರೆ ಬೆಸ್ಟ್ ಅಂತ.
DK Suresh.
Suresh.
ಹಾ, ಸರಿ ಅಕ್ಕ, ಓಕೆ, thank you. ಅಣ್ಣ, ನಿಮ್ಮ ಹೆಸರು?
ಜಯರಾಮ್ ಅಂತ.
ಅಣ್ಣ, ನಿಮ್ಗೆ Prime Minister ಯಾರಾಗ್ಬೇಕಣ್ಣ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಇಲ್ಲಿ DK Suresh, doctor Manjunath ನಿಂತಿದ್ದಾರೆ ಬೆಂಗಳೂರು ಗ್ರಾಮಾಂತರ.
ಸುರೇಶ ಗೆಲ್ಲೋದು.
ಸುರೇಶ್ ಅಂತೀರಾ? Okay, thanks. ಅಣ್ಣ, ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಬರ್ಬೇಕಣ್ಣ?
ಇಬ್ರು ಹಣಾಹಣಿಯಲ್ಲಿದ್ದಾರಮ್ಮ, ಯಾರು ಬರ್ತಾರಂತ.
ಇಬ್ರು ಇಲ್ಲ, DK Suresh ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ಮಂಜುನಾಥ್ ಇವಾಗ ಬಂದಿದ್ದಾರೆ.
ಹೌದು. ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಬಂದಿದ್ದಾರೆ, ಬಟ್ ಇಬ್ಬರದ್ದು ಕಾಂಪಿಟೇಷನ್ ಇದೆ. ಅವ್ರವ್ರ ಹಣೆ ಬರದಲ್ಲಿ ಯಾರು ಬರ್ತಾರೆ ಅಂತ.
Prime Minister ಅಣ್ಣ?
Prime Minister ಅಲ್ಲೇ ಇದೆ ಮೋದಿ ಅವ್ರದ್ದು. ಕೆಲವರು ಆಸೆ ರಾಹುಲ್ ಗಾಂಧಿ ಆಗ್ಬೇಕು ಅಂತ, ಅದು ಅವ್ರವ್ರ ನಮ್ಮ ಅಭಿಪ್ರಾಯ ಇಬ್ರು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ, PM ಮಾಡಿದ್ದಾರೆ, ಇಲ್ಲ ಅಂತಲ್ಲ.
ನಿಮ್ಮ ಅಭಿಪ್ರಾಯ? Okay.
ನೋಡೋಣ, ಯಾರ ಅದೃಷ್ಟ ಹೇಗಿದೆಯೋ ಏನೋ ಗೊತ್ತಿಲ್ಲ.
ಆಲ್ the best ಎಲ್ರಿಗೂ ಹೇಳ್ಬೋದು.
ಸರಿ, ಓಕೆ, thank you ಅಣ್ಣ.
Welcome.
Minister ಯಾರಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
Prime Minister ಮೋದಿನೇ ಆಗ್ಬೇಕು. ಇಲ್ಲಿ ಯಾರು ಬರ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಮಗ್ ಬೇಕಾದ್ರೆ ಮೋದಿ.
ಅಣ್ಣ, ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್,
ಮಂಜುನಾಥ್ ಅವರು ಒಳ್ಳೆ ಹೆಸರಿದೆ, ಒಳ್ಳೆ ಡಾಕ್ಟರ್, ಆಮೇಲೆ ಎಲ್ಲರಿಗೂ ಒಳ್ಳೇದು ಮಾಡವ್ರೆ.
ಅಂದ್ರೆ ಈಗ DK ಹಳುಬ್ರು, ಮಂಜುನಾಥ್ ಹೊಸಬ್ರು, ಇದ್ರ ಬಗ್ಗೆ?
ಹೊಸಬ್ರು ಒಳ್ಳೆ ಹಳಬ್ರು ಅನ್ನೋದಕ್ಕಿಂತ ವ್ಯಕ್ತಿ ಮುಖ್ಯ ನಮ್ಗೆ.
ವ್ಯಕ್ತಿ ಮುಖ್ಯ.
ಅಷ್ಟೇ. ಬಿಜೆಪಿ ಪಕ್ಷ ಅಂತ ಬಂದ್ರೆ ಮೋದಿ.
ಸರಿ, ಓಕೆ ಅಣ್ಣ, thank you. ನಿಮ್ಮ ಹೆಸರು ಅಣ್ಣ?
ಬಾಬು ಅಂತ.
ಅಣ್ಣ, ಪ್ರಧಾನ ಮಂತ್ರಿ ಯಾರಾಗ್ಬೇಕಂತ ಅನ್ಕೊಂಡಿದ್ದೀರಾ?
ಪ್ರಧಾನಮಂತ್ರಿ ಇವಾಗ ಹಳಬ್ರಂದ್ರೆ ನರೇಂದ್ರ ಮೋದಿ.
ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh, doctor Manjunath ಯಾರು ಬರ್ಬೇಕು?
ಡಾಕ್ಟರ್ ಮಂಜುನಾಥ್ ಹೊಸಬ್ರು, DK Suresh ಹಳಬರು. ಅದಕ್ಕೆ ಹೊಸ ಪರಿಚಯ ಕಮ್ಮಿ ನೋಡ್ಕೊಂಡು ಆನೆ ಗ್ರಾಮಾಂತರದಲ್ಲಿ ಸುರೇಶ್ ಬರ್ಬೋದು. ನಮ್ಮ ಅನಿಸಿಕೆ ಅಷ್ಟೇ. ಪಕ್ಕಾ ಇಲ್ಲ, ಅಷ್ಟೇ ಅನಿಸಿಕೆ.
ಅನಿಸಿಕೆ ಅಷ್ಟೇ ಅಣ್ಣ. ಅನ್ಸಿಕೆ ಅಷ್ಟೇ ನಾವು
ಇರಾ, ನಾವ್ ಇಲ್ಲಿ ರೆಡಿ ಆಗ್ಬೇಕು.
ಏನಂತ ಹೇಳೋದು ನಾವು, ಯಾರಾತಾರೋ.
ನಿಮ್ ಅಭಿಪ್ರಾಯ ಯಾರಾಗ್ತಾರೆ ಪ್ರಧಾನ ಮಂತ್ರಿ?
ಪ್ರಧಾನಮಂತ್ರಿ ಮೋದಿನೇ ಆಗೋದು.
ಮೋದಿ. ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh, Manjunath ಇವರಿಬ್ರಲ್ಲಿ ಯಾರಾಗ್ಬೇಕು?
ಸುರೇಶ್.
ಸುರೇಶ್. ಸರಿ ತಾತ, ಮಂಜುನಾಥ್ ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಯಾ?
ಮಂಜುನಾಥ್ ಬಗ್ಗೆ.
ಯಾ?
ಡಾಕ್ಟರ್ ಮಂಜುನಾಥ್ ಇವಾಗ ಬಿಜೆಪಿ ಅಭ್ಯರ್ಥಿ.
ಅವ್ರು ನಮ್ಗೆ ಗೊತ್ತಿಲ್ವಲ್ಲ.
DK Suresh ಒಬ್ರೇ ಗೊತ್ತಿರೋದಂತೀರಾ? ಸರಿ ತಾತ, ಸರಿ ತಾತ, ಓಕೆ.
ಗೊತ್ತಿರೋದು ಮಾತ್ರ ಹೇಳಿದ್ವಿ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಶ್ರೀನಿವಾಸ ಅಂದ್ರು ಸರ್.
ಅಣ್ಣ, ಮುಂದಿನ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನರೇಂದ್ರ ಮೋದಿ ಆಗ್ತಾರೆ ಸರ್, ಅನ್ಕೊಳ್ಳೋದೇ ಆಗೋಗ್ಬಿಟ್ಟವ್ರೆ ಅವರೇ.
ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh, doctor Manjunath ಇದ್ದಾರೆ.
DK Suresh ಬರ್ತಾರೆ.
DK Suresh, doctor Manjunath ಅಣ್ಣ?
ಡಾಕ್ಟರ್ ಫೈಟ್ ಇದೆ, DK ಬರೋದು.
ಸರಿ ಅಣ್ಣ, ಓಕೆ, thank you. ಇಷ್ಟು ನಮಸ್ತೆ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಹುಲ್ಗಪ್ಪ ಅಂತ.
ಅಣ್ಣ, ಮುಂದಿನ ಪ್ರಧಾನಿ ಯಾರಾಗ್ಬೋದು ಅಣ್ಣ ನಿಮ್ ಪ್ರಕಾರ?
ಸರ್, ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಜನರಿಗೆ ಎಲ್ಲರಿಗೂ ಗೊತ್ತಿದೆ, ಅದನ್ನ ಬೇರೆ ಹೇಳಕ್ ಬರೋದಿಲ್ಲ. ನಾನು ಹೇಳೋದು ಯಾವುದೇ ಪಕ್ಷ ಬರಲಿ, ಯಾವುದೇ ವ್ಯಕ್ತಿಯ ಅಧಿಕಾರಕ್ಕೆ ಬರಲಿ, ಬಡವರ ಪರವಾಗಿ ಇಲ್ಲಿ ನೀವು ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥವ್ರು, ರಾಷ್ಟ್ರವನ್ನು ರಕ್ಷಣೆ ಮಾಡ್ತಕ್ಕಂಥವ್ರು, ಕೂಲಿ ಕಾರ್ಮಿಕರಿಗೆ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಉತ್ತಮವಾದ ಪ್ರಧಾನಿ ಬರಲಿ ಅನ್ನೋದೇ ನಮ್ಮ ಆಶೆ.
ಈ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh, doctor Manjunath ಅವರು ಇದ್ದಾರೆ, ಇವರಿಬ್ರಲ್ಲಿ ಯಾರು ಬರ್ಬೇಕು ಅಂತ?
ಇರ್ಲಿ, ಈಗ 3 ಸಲ ಆಯ್ಕೆ ಆಗಿದ್ದಾರೆ, ಒಂದ್ಸಲ ಹೊಸಬ್ರು, 2 ಸಲ ಅವರ ಅಧಿಕಾರ ಅನುಭವಿಸಿದ್ದಾರೆ, ಒಂದ್ಸಲ ಇವ್ರಿಗೆ ಒಂದ್ಸಲ ಕೊಡೋಣ. ಅವರ ಕ್ಷೇತ್ರದಲ್ಲಿ ಅವರು ಒಂದು ಒಳ್ಳೆ ಉತ್ತಮ ಸಾಧನೆ ಮಾಡಿದ್ದಾರೆ, ಹೃದಯವಂತ ಅನ್ಸ್ಕೊಂಡಿದ್ದಾರೆ. ಆ ಹೃದಯವಂತ ಈ ಕ್ಷೇತ್ರದಲ್ಲಿ ಉತ್ತಮವಾದ ಕೆಲಸ ಮಾಡಬಹುದಾ ಅಂತ ಒಂದ್ಸಲ ನೋಡೋಣ, ಕೊಟ್ಟು ನೋಡೋಣ, ಅವರೇ ಬರಲಿ ಅನ್ನೋದು ನಮ್ಮ ಆಶೆ.
ಸರಿ ಅಣ್ಣ, ಓಕೆ, thanks. ಇಷ್ಟ ಅಣ್ಣ ನಮಸ್ತೆ.
ನಮಸ್ತೆ.
ಮುಂದಿನ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ? ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh, doctor Manjunath ಇದ್ದಾರೆ, ಯಾರು ಬರ್ಬೇಕು ಅಂತ ನಿಮ್ಮ ಅಭಿಪ್ರಾಯ ಇದೆಯಾ?
DK Suresh ಬರ್ತಾರೆ, ಗ್ಯಾರಂಟಿ ಬರ್ತಾರೆ.
DK Suresh ಬರ್ತಾರೆ, ಸರಿ ಅಣ್ಣ, ಓಕೆ.
ನಾ ನಮಸ್ತೆ, ನಿಮ್ಮ ಹೆಸರಣ್ಣ?
ಜಗದೀಶ್ ಅಂತ.
ಅಣ್ಣ, ಈಗ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಪ್ರಧಾನ ಮಂತ್ರಿ ಏನಿಲ್ಲ ನಮಗೆ. ಇಲ್ಲಿ ಆನೇಕಲ್ ಕ್ಷೇತ್ರಕ್ಕೆ ಬಂದು ಡಿ.ಕೆ. ಸುರೇಶ್ ಅವ್ರು ಬರ್ಬೇಕು.
ಡಿ.ಕೆ. ಸುರೇಶ್ ಬರ್ಬೇಕು ಅಂತ.
ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ.
ಸರಿ ಅಣ್ಣ, ಓಕೆ.
ಇದು ಈ ಕ್ಷೇತ್ರದಲ್ಲಿ
ನಮಸ್ತೆ. ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ.
ಅಣ್ಣ, ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಮೋದಿ ಆಗ್ಬೇಕು ಅಂತ.
ಮೋದಿ ಆಗ್ಬೇಕು ಅಂತ. ಈ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್, ಡಾಕ್ಟರ್ ಮಂಜುನಾಥ್ ಇದ್ದಾರೆ. ಇವರಿಬ್ಬರಲ್ಲಿ ನಿಮ್ಮ ಅನಿಸಿಕೆ?
ಮಂಜುನಾಥ್ ಬರ್ಬೇಕು ಅಂತ.
ಮಂಜುನಾಥ್. ಅದು ಡಿ.ಕೆ. ಸುರೇಶ್ ಹಳುಬ್ರು, ಮಂಜುನಾಥ್ ಹೊಸಬ್ರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೊಸಬ್ರು ಬರ್ಲಿ ಅಂತ.
ಹೊಸಬ್ರು ಬರ್ಲಿ ಅಂತನಾ? ಸರಿ ಅಣ್ಣ, ಓಕೆ.
ಓಕೆ.